ಗುರು ಸಂಚಾರ 2024 ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಗುರುಗ್ರಹವು ಏಳನೇ ಮನೆಗೆ ಸಾಗುತ್ತದೆ. ಗುರುವು ನಿಮ್ಮ ರಾಶಿಯ ಅಧಿಪತಿ ಮಂಗಳನಿಗೆ ಸ್ನೇಹಿತನಾಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ. ಆದರೂ ಅವನು ಶುಕ್ರನ ರಾಶಿಚಕ್ರ ಚಿಹ್ನೆಯ ಮೂಲಕ ಸಾಗುತ್ತಾನೆ. ಗುರುವು ನಿಮಗೆ ಎರಡನೇ ಮತ್ತು ಐದನೇ ಮನೆಗಳಿಗೆ ಅಧಿಪತಿಯಾಗಿದ್ದು, ಐದನೇ ಮನೆಯ ಅಧಿಪತಿಯಾಗಿ ಅದು ಏಳನೇ ಮನೆಗೆ ಹೋಗಿ ಕೇಂದ್ರ ತ್ರಿಕೋನ ಸಂಘವನ್ನು ಸ್ಥಾಪಿಸುತ್ತದೆ. ಇದು ರಾಜಯೋಗದ ಫಲಿತಾಂಶಗಳನ್ನು ಸಹ ಉಂಟುಮಾಡಬಹುದು. ಗುರುವಿನ ಏಳನೇ ಮನೆಗೆ ಹೋಗುವುದು ನಿಮ್ಮ ವ್ಯವಹಾರದಲ್ಲಿ ಪ್ರಗತಿಯ ನಿಸ್ಸಂದಿಗ್ಧವಾದ ಸಂಕೇತಗಳನ್ನು ತೋರಿಸುತ್ತದೆ. ನಿಮ್ಮ ಕಂಪನಿಯು ಈಗಾಗಲೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅವುಗಳನ್ನು ನಿವಾರಿಸಲಾಗುತ್ತದೆ ಮತ್ತು ಸ್ಥಿರತೆಯನ್ನು ಸಾಧಿಸಲಾಗುತ್ತದೆ. ಸ್ಥಿರತೆಯ ಪ್ರಜ್ಞೆ ಇರುತ್ತದೆ, ಅದು ನಿಮ್ಮ ದೃಢವಾದ ಚೈತನ್ಯವನ್ನು ನೀಡುತ್ತದೆ. ನಿಮ್ಮ ಕೆಲವು ಸಂಪತ್ತನ್ನು ನೀವು ವ್ಯವಹಾರದಲ್ಲಿ ಇರಿಸಬಹುದು, ಅದು ಹೊಸ ದಿಕ್ಕನ್ನು ನೀಡುತ್ತದೆ. ಅವರೊಂದಿಗೆ ಕೆಲಸ ಮಾಡುವುದರಿಂದ ಹೊಸ ಮತ್ತು ಅನುಭವಿ ಜನರಿಗೆ ನಿಮ್ಮನ್ನು ಪರಿಚಯಿಸುವ ಮೂಲಕ ನಿಮ್ಮ ವ್ಯಾಪಾರವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಮಕ್ಕಳು ನಿಮಗೆ ಸಂತೋಷವನ್ನು ತರುತ್ತಾರೆ. ಪ್ರೇಮ ಸಂಬಂಧಗಳು ತೀವ್ರವಾಗಿರುತ್ತವೆ. ಪ್ರೇಮ ವಿವಾಹದ ಹೆಚ್ಚಿನ ಸಂಭವನೀಯತೆ ಇರುತ್ತದೆ ಮತ್ತು ನಿಮ್ಮ ವ್ಯವಹಾರವನ್ನು ಮುಂದಕ್ಕೆ ಮುಂದೂಡಲು ನಿಮ್ಮ ಬುದ್ಧಿವಂತಿಕೆಯನ್ನು ನೀವು ಬಳಸುತ್ತೀರಿ. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧದಲ್ಲಿ ಪರಿಶುದ್ಧತೆ ಇರುತ್ತದೆ ಮತ್ತು ನೀವು ನಿಮ್ಮ ಸಮಯವನ್ನು ಅದ್ಭುತ ರೀತಿಯಲ್ಲಿ ಕಳೆಯಲು ಪ್ರಾರಂಭಿಸುತ್ತೀರಿ. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವಿನ ಪರಸ್ಪರ ಸಾಮರಸ್ಯವು ಪರಸ್ಪರ ಸಮರ್ಪಣಾ ಭಾವವನ್ನು ಸುಧಾರಿಸುತ್ತದೆ. ಈ ಸ್ಥಾನದಲ್ಲಿರುವ ಗುರು ನಿಮ್ಮ 11ನೇ, ಮೊದಲ ಮತ್ತು ಮೂರನೇ ಮನೆಗಳನ್ನು ವಿರೋಧಿಸುತ್ತಾನೆ. ಗುರು ಬದಲಾವಣೆ 2024ರ ಪ್ರಕಾರ ಗುರುವು ನಿಮ್ಮ ಸಂಸ್ಥೆಯ ಆರ್ಥಿಕ ಯಶಸ್ಸನ್ನು ಹೆಚ್ಚಿಸುತ್ತದೆ. ನಿಮ್ಮ ವ್ಯಾಪಾರ ಯೋಜನೆಗಳು ಉತ್ತಮವಾಗಿ ಪಾವತಿಸುತ್ತವೆ. ನಿಮ್ಮ ದೈನಂದಿನ ಆದಾಯವು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಆದಾಯದಲ್ಲಿ ಹೆಚ್ಚಳದ ಸ್ಪಷ್ಟ ಚಿಹ್ನೆಗಳು ಕಂಡುಬರುತ್ತವೆ. ನಿಮ್ಮ ಹಿರಿಯರು ನಿಮಗೆ ಬೆಂಬಲ ನೀಡುತ್ತಾರೆ ಮತ್ತು ನಿಮ್ಮ ಕೆಲಸದಲ್ಲಿ ನಿಮಗೆ ಸಹಾಯ ಮಾಡುತ್ತಾರೆ. ನೀವು ಈಗಾಗಲೇ ಕೆಲಸವನ್ನು ಹೊಂದಿದ್ದರೆ ಉತ್ತಮ ಮತ್ತು ಹೆಚ್ಚಿನ ಸಂಬಳದ ಕೆಲಸವನ್ನು ಹುಡುಕುವ ಸಮಯ ಇದು. ವ್ಯಾಪಾರ ಮಾಡಲು ಇದು ಅತ್ಯುತ್ತಮ ಕ್ಷಣವಾಗಿದೆ. ನಿಮ್ಮ ರಾಶಿಚಕ್ರ ಚಿಹ್ನೆಯ ಮೇಲೆ ಗುರುಗ್ರಹದ ಪ್ರಭಾವವು ಹೆಚ್ಚು ಸಮತೋಲಿತ ವ್ಯಕ್ತಿಯಾಗಲು ನಿಮಗೆ ಸಹಾಯ ಮಾಡುತ್ತದೆ. ಪರಿಸ್ಥಿತಿಯ ನಿಖರವಾದ ಮೌಲ್ಯಮಾಪನದ ಆಧಾರದ ಮೇಲೆ ಉತ್ತಮ ತೀರ್ಪುಗಳನ್ನು ಮಾಡುವ ಮೂಲಕ ನಿಮ್ಮ ವ್ಯವಹಾರದಲ್ಲಿ ಮತ್ತು ನಿಮ್ಮ ಜೀವನದ ಇತರ ಅಂಶಗಳಲ್ಲಿ ನೀವು ಮುನ್ನಡೆಯಲು ಸಾಧ್ಯವಾಗುತ್ತದೆ. ಮೂರನೇ ಮನೆಯಲ್ಲಿ ಗುರುವಿನ ಅಂಶವು ಒಡಹುಟ್ಟಿದವರ ನಡುವಿನ ಬಾಂಧವ್ಯವನ್ನು ಹೆಚ್ಚಿಸುತ್ತದೆ. ನಿಮ್ಮ ಸಹೋದ್ಯೋಗಿಗಳಿಂದ ನೀವು ಸಂಪೂರ್ಣ ಸಹಕಾರವನ್ನು ಪಡೆಯುವುದನ್ನು ಮುಂದುವರಿಸುತ್ತೀರಿ. ನಿಮ್ಮ ಶಕ್ತಿಯನ್ನು ಹೆಚ್ಚಿಸುವ ಮೂಲಕ ನಿಮ್ಮ ವ್ಯವಹಾರವನ್ನು ನೀವು ಮುನ್ನಡೆಸುತ್ತೀರಿ. ನಿಮ್ಮ ಜೀವನ ಸಂಗಾತಿಯ ಅದೃಷ್ಟವೂ ಹೆಚ್ಚಾಗುತ್ತದೆ, ಅದು ನಿಮಗೆ ಪ್ರಯೋಜನವನ್ನು ನೀಡುತ್ತದೆ.
ಮೇ 3 ಮತ್ತು ಜೂನ್ 3ರ ನಡುವೆ ಗುರುವು ಹಿಮ್ಮುಖವಾಗಿದ್ದಾಗ ವ್ಯವಹಾರದಲ್ಲಿ ಸ್ವಲ್ಪ ಸಡಿಲತೆ ಇರಬಹುದು, ಆದರೆ ತಾಳ್ಮೆ ಮತ್ತು ಎಚ್ಚರಿಕೆಯಿಂದ ಮುಂದುವರಿಯಿರಿ. ಅಕ್ಟೋಬರ್ 9ರಂದು ಗುರುಗ್ರಹವು ಹಿಮ್ಮೆಟ್ಟಿಸುತ್ತದೆ. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯ ಆರೋಗ್ಯವು ಹಾನಿಗೊಳಗಾಗಬಹುದು. ವ್ಯಾಪಾರ ಪಾಲುದಾರರೊಂದಿಗೆ ಮಾತನಾಡುವಾಗ ಎಚ್ಚರಿಕೆಯಿಂದ ಬಳಸಿ, ಏಕೆಂದರೆ ಬಿಸಿ ಚರ್ಚೆಯು ತೊಡಕುಗಳಿಗೆ ಕಾರಣವಾಗಬಹುದು. ಪರಿಹಾರ: ನೀವು ಉತ್ತಮ ಗುಣಮಟ್ಟದ ಪುಖ್ರಾಜ್ ಕಲ್ಲನ್ನು ಹಾಕಬೇಕು.